ಕರ್ನಾಟಕ ರಾಜ್ಯಕ್ಕೆ ಹೆಸರುವಾಸಿಯಾದ ಉಸ್ಕೂರು ಮಧುರಮ್ಮ ಜಾತ್ರಾ ಮಹೋತ್ಸವ ಮಾರ್ಚ್ ಇಪ್ಪತ್ತೊಂದರಿಂದ ಇಪ್ಪತ್ತೈದನೇ ತಾರೀಖಿನವರೆಗೆ ಅಪಾರ ಭಕ್ತರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನೆರವೇರಲಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ಮಧುರಮ್ಮ ದೇವಾಲಯದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಉಸ್ಕೂರು ಪಾಪಣ್ಣರವರು ದೇವಾಲಯದ ಆವರಣದಲ್ಲಿ ಇಂದು ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಸಾರ್ವಜನಿಕವಾಗಿ ಮನವಿ ಮಾಡಿದರು ಇನ್ನು ವಿಶೇಷವಾಗಿ ಮಾರ್ಚ್ ಇಪ್ಪತ್ತೊಂದರಂದು ಅಮ್ಮನವರಿಗೆ ದೀಪೋತ್ಸವ ಹಾಗೂ ರಾತ್ರಿ ಎಂಟು ಗಂಟೆಗೆ ವಾತ್ಯಗೋಷ್ಠಿ ಇನ್ನು ವಿಶೇಷವಾಗಿ ಮಾರ್ಚ್ ಇಪ್ಪತ್ತೆರಡರಂದು ಅಗ್ನಿಕುಂಡ ಮತ್ತು ದೀಪೋತ್ಸವ ಕಾರ್ಯಕ್ರಮ ಹಾಗೂ ಸಂಜೆ ನಾಲ್ಕು ಗಂಟೆಗೆ ಉಸ್ಕೂರು ಮಧುರಮ ದೇವಾಲಯದ ಆವರಣಕ್ಕೆ ಸುಮಾರು ಹನ್ನೊಂದಕ್ಕೂ ಹೆಚ್ಚು ವಿಧ ಗ್ರಾಮಗಳ ತೇರುಗಳ ಆಗಮನ ಮತ್ತು ಸಂಜೆ ಏಳು ಗಂಟೆಗೆ ಕೋಲಾಟ ಕಾರ್ಯಕ್ರಮ ಮತ್ತು ರಸಮಂಜರಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಹಾಗೆಯೇ ಮಾರ್ಚ್ ಇಪ್ಪತ್ತ್ ಮೂರರಂದು ಮಧ್ಯಾಹ್ನ ಒಂದು ಗಂಟೆಗೆ ಮಕ್ಕಳ ಸಿಡಿ ಉತ್ಸವ ಹಾಗೂ ರಾತ್ರಿ ಎಂಟು ಗಂಟೆಗೆ ವಾದ್ಯಗೋಷ್ಠಿ ಹಾಗೆಯೇ ರಾತ್ರಿ ಒಂದು ಗಂಟೆಗೆ ಧರ್ಮರಾಯ ಸ್ವಾಮಿ ದ್ರೌಪದಮ್ಮನವರ ಕರಗ ಮಹೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ಮತ್ತು ನಿತ್ಯ ಅನ್ನದಾಸೋಹ ಕಾರ್ಯಕ್ರಮ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಉಸ್ಕೂರು ಗ್ರಾಮಸ್ಥರ ಮತ್ತು ದಾನಿಗಳ ಸಹಯೋಗದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆಯಲಿದ್ದು ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಜನಪ್ರತಿನಿಧಿಗಳು ಗಣ್ಯರು ಸ್ವಾಮೀಜಿಗಳು ಪೊಲೀಸ್ ಅಧಿಕಾರಿಗಳು ಮತ್ತು ಸ್ಥಳೀಯ ಮುಖಂಡರುಗಳು ಭಾಗವಹಿಸಲಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭಕ್ತರು ಹಾಗೂ ಉಸ್ಕೂರು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಶ್ರೀ ಶ್ರೀಮದ್ದೂರಮ್ಮ ದೇವಾಲಯದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಉಸ್ಕೂರು ಪಾಪಣ್ಣರವರು ಮನವಿ ಮಾಡಿದರು ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಚೆಲುವರಾಜು ಉಸ್ಕೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಯಲ್ಲಪ್ಪ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಗಡೆ ಮುಖಂಡರಾದ ರಾಜಣ್ಣ ಪ್ರಕಾಶ್ ಮರಿಯಪ್ಪ ಮನಿರಾಜು ಮನೋಹರ್ ಭೂಷಣ್ ಅತ್ತಿಬೆಲೆ ರವಿ ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು ಮಾಡಲಿಕ್ಕೆ ದೇವರ ಪ್ರೇರಣೆ ಏನು ದಿನಾಂಕ ಇಪ್ಪತ್ತೊಂದು ಶುಕ್ರವಾರದಿಂದ ಇಪ್ಪತ್ತೈದು ಮಂಗಳವಾರದವರೆಗೂ ಈ ಜಾತ್ರಾ ಒಂದು ಕಾರ್ಯಕ್ರಮಗಳು ನಡೀತದೇವೆ ಶುಕ್ರವಾರ ಸುಮಾರು ನೂರ ಒಂದು ಗ್ರಾಮಗಳಿಂದ ದೇವಿಗೆ ಬೆಳೆದ ಆರತಿಗಳನ್ನು ಬೆಳಗುದ್ರ ಮುಖೇನ ದೀಪೋತ್ಸವ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತದೆ ಅದೇ ರೀತಿಯಲ್ಲಿ ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ಮಕ್ಕಳ ಶಿಡಿ ಕಾರ್ಯಕ್ರಮ ಇರ್ತದೆ ಸಂಜೆ ದೊಡ್ಡ ರಾಯಚಂದ್ರ ಲಕ್ಷ್ಮಣಪುರ ಗಟ್ಟಳ್ಳಿ ಮತ್ತು ನಗರ ಕೊಡ್ತಿ ಈ ಆರು ಗ್ರಾಮಗಳಿಂದ ತೇರುಗಳು ಏನು ಈ ವಿಶ್ವವಿಖ್ಯಾತವಾಗಿ ಏನು ಇವತ್ತು ನಮ್ಮ ಒಂದು ಜಾತ್ರೆಗೆ ಮೆರುಗನ್ನು ನೀಡ್ತಾ ಬಂದಿದೆ ಅಂತ ಹೇಳಿದ್ರೆ ಈ ತೇರುಗಳದೇ ಒಂದು ಮಹತ್ವ ಇಂದೆಲ್ಲ ಗೊತ್ತಿರೋಂಗೆ ಇಡೀ ವಿಶ್ವದಲ್ಲಿ ಎಲ್ಲಿ ಕೂಡ ಈ ಥರ ಒಂದು ತೇರುಗಳು ರಥೋತ್ಸವ ನಡೆದಿಲ್ಲ ಆದ್ದರಿಂದ ಶನಿವಾರ ಈ ಒಂದು ರಥೋತ್ಸವ ಕಾರ್ಯಕ್ರಮ ಇರ್ತದೆ ಮತ್ತು ಭಾನುವಾರ ಮಧ್ಯಾಹ್ನ ಮತ್ತು ಮಕ್ಕಳ ಶಡೀರ್ತದೆ ಸಂಜೆ ಸುಮಾರು ಐವತ್ತ್ಮೂರು ಪಲ್ಲಕ್ಕಿಗಳು ಉತ್ಸವ ಇರ್ತದೆ ಮತ್ತು ದ್ರೌಪದಿ ಕರ್ಗ ಕೂಡ ರಾತ್ರಿ ಇರ್ತದೆ ಅದರಿಂದ ಎಲ್ಲ ಭಕ್ತರು ಕೂಡ ಸಕಾಲಕ್ಕೆ ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಈ ದೇವಿಯ ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಿ ಈ ತಾಯಿಯ ಕುಕ್ಕಗೆ ಪಾತ್ರರಾಗಬೇಕಾಗಿ ತಮ್ಮ ವಾಹಿನಿಯನ್ನು ಮಧ್ಯಾಹ್ನವಾಗಿ ನಾನು ಎಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಇನ್ನು ನಾವು ಪ್ರತಿ ವರ್ಷದಂತೆ ಬರೋ ಒಂದು ಭಕ್ತಾದಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ಎಲ್ಲರೂ ಕೂಡ ನಾವು ಸಮಿತಿ ವತಿಯಿಂದ ಮತ್ತು ಗ್ರಾಮ ಪಂಚಾಯಿತಿಯ ವತಿಯಿಂದ ಎಲ್ಲ ಕೂಡ ನಾವೊಂದು ಏರ್ಪಾಡುಗಳನ್ನು ಮಾಡ್ಕೊಂಡಿದ್ದೇವೆ ಏನು ಮುಖ್ಯವಾಗಿ ನೀರಿನ ವ್ಯವಸ್ಥೆ ಕುಡಿಯಲಿಕ್ಕೆ ಮತ್ತು ಊಟದ ವ್ಯವಸ್ಥೆ ಮತ್ತು ನರಿ ವ್ಯವಸ್ಥೆಯನ್ನು ನಾವು ಏರ್ಪಾಡು ಮಾಡಿದ್ದೀರಿ ಮತ್ತು ಬರೋ ಜನಗಳಿಗೆ ಬಿ ಎಂ ಟಿ ಸಿಯಿಂದ ಸಾರಿಗೆ ವ್ಯವಸ್ಥೆ ಕೂಡ ಏರ್ಪಾಡು ಮಾಡಿದ್ದೀರಿ ಅದೇ ರೀತಿಯಲ್ಲಿ ಯಾವುದೇ ಕೂಡ ಅಹಿತ ಘಟನೆಗಳು ನಡೆಯಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಪೊಲೀಸ್ ಇಲಾಖೆ ಮತ್ತು ಮುಜರಾಯಿ ಇಲಾಖೆಯವರು ಸಹಕರಿಸಿದ್ದಾರೆ ಆದ್ದರಿಂದ ಎಲ್ಲರೂ ಕೂಡ ಭಕ್ತರು ಸಕಾಲಕ್ಕೆ ಆಗಮಿಸಿ ದೇವ ಕೃತಗೆ ಪಾತ್ರವಾಗಬೇಕಾಗಿ ನಮ್ಮ ವಾಗಿನ ಈ ಬಾರಿ ವಿಶೇಷ ಅಂತ ಹೇಳಿದ್ರೆ ಸಹಜವಾಗಿ ಪ್ರತಿ ವರ್ಷದಿಂದ ಈ ವರ್ಷ ಕೂಡ ನಾವು ಇದು ಮಾಡ್ತೀವಿ ಈ ವರ್ಷ ಹೊಸದೇ ಗಟ್ಟಲ್ಲಿ ಒಂದು ರಥ ಕಟ್ತಾ ಇದ್ದಾರೆ ಯಾಕಂದರೆ ಈ ತಾಯಿಗೆ ತೋರು ಮನೆ ಗಟ್ಟಳೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಕೂಡ ಹೀರಿರು ಅದರಿಂದ ಮೊದಲು ನೂರ ಒಂದು ತೇರು ಬರ್ತಾ ಇತ್ತಂತೆ ನಾವು ಕಣ್ಣು ಕಂಡಿಲ್ಲ ನಾವು ಈಗ ರೈಲ್ವೆ ಟ್ರ್ಯಾಕು ಮತ್ತು ಈ ಐ ಟೆನ್ಷನ್ ವೈರ್ಗಳು ರಸ್ತೆಗಳು ಮತ್ತು ಎಲ್ಲ ಸಿಟಿ ಡೆವಲಪ್ ಆದಂಗೆ ಸಹಜ ಎಲ್ಲ ಊರುಗಳಲ್ಲಿ ಕೂಡ ನಿಂತೋಗ್ಬಿಟ್ಟು ಈಗ ಹನ್ನೆರಡು ಬರ್ತಾ ಇತ್ತು ಈಗ ನೋಡಿ ರೈಲ್ವೆ ಐ ಟೆನ್ಷನ್ ಅದು ಪವರ್ ಲೈನ್ ಬಂದಮೇಲೆ ಅದು ಅದು ಕೂಡ ಆ ಕಡೆ ಆರು ಬರ್ತದೆ ಈ ಕಡೆ ತೇರುಗಳು ಈಗ ಆದರೂ ಕೂಡ ಕೊಡ್ತೀವರು ಈಗ ಅಲ್ಲಿಂದ ಕಟ್ಕೊಂಡ್ಬಂದು ಆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ನಿಲ್ಲಿಸ್ತಾ ಇದ್ದಾರೆ ಒಬ್ಬ ಒಬ್ಬರು ಮಾತ್ರ ಮಿಕ್ಕಿದ್ದು ಇನ್ನು ಐದು ತೆರುಗಳು ಈ ಗ್ರಾಮಕ್ಕೆ ಆಗಮಿಸಿದ್ದೀವಿ ಬರುವ ಜಾಸ್ತಿ ಜನ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಈಗ ಅದರಿಂದ ಅದಕ್ಕೋಸ್ಕರನೇ ಪಾರ್ಕಿಂಗ್ ವ್ಯವಸ್ಥೆ ನಾವು ಅಲ್ಲಿ ಗ್ರೌಂಡ್ ಇದೆಯಲ್ಲ ಆ ಗ್ರೌಂಡಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ ಆಲ್ರೆಡಿ ರಸ್ತೆ ಏನು ಇವತ್ತು ತೆರಳು ಬರೋ ಮಾರ್ಗಗಳಲ್ಲಿ ಶಾಸಕರು ಎಲ್ಲ ಕೂಡ ಮನೆ ಖರ್ಚು ಬಿಟ್ಟು ಪಿ ಡಬ್ಬರಿಗೆ ಮತ್ತು ಆಡಿ ಅವ್ರಿಗೆ ಕರೆಸಿ ರಸ್ತೆಗಳನ್ನೆಲ್ಲ ಸರಿ ಮಾಡಬೇಕು ಮಚ್ಚ ಕೆಲಸ ಮಾಡಬೇಕಂತ ಹೇಳ್ಬಿಟ್ಟು ಮನೇಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಆ ಒಂದು ಕಾರ್ಯಗಳನ್ನು ನಡೀತಾ ಇದ್ದಾರೆ ಸರ್ ಬರೋ ಭಕ್ತಾದಿ ಎಲ್ಲರಿಗೂ ಕೂಡ ಬರೋ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಎಷ್ಟು ಜನ ಬಂದರೂ ಕೂಡ ಅಷ್ಟು ಜನಕ್ಕೆ ಕೂಡ ಊಟದ ವ್ಯವಸ್ಥೆ ಇದೆ ನೀರಿನ ವ್ಯವಸ್ಥೆ ಇದೆ ಹೌದು ಸರ್ ಲಿಮಿಟ್ ಮಾಡಿದಿರಿ ಯಾಕಂತ ಹೇಳಿದ್ರೆ ಸರ್ಕಾರ ಏನು ಗೈಡ್ಲೈನ್ ಕೊಟ್ಟಿದೆ ಅದ್ರ ಪ್ರಕಾರ ಅವ್ರಿಗೂ ನಾವು ಕರೆಸಿ ಮೊನ್ನೆ ಪೂರ್ವ ಸಭೆ ಮಾಡಿ ಅವರೆಲ್ಲ ತಿಳಿಸಿದ್ದೀರಿ ಯಾಕಂತ ಹೇಳಿದ್ರೆ ಯಾವುದೇ ಕೂಡ ಅಹಿತಕರ ಘಟನೆಗಳು ನಡೀಬಾರ್ದು ಎಲ್ಲರಿಗೂ ಕೂಡ ಬುತ್ತಿ ಎಷ್ಟು ಮುಖ್ಯನೋ ಜನಗಳ ಒಂದು ಸೇಫ್ಟಿ ಕೂಡ ಅಷ್ಟೇ ಮುಖ್ಯ ಅಲ್ವಾ ಅದರಿಂದ ಯಾರಿಗೂ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿಬಿಟ್ಟು ನಾವು ಕೂಡ ಅವಕಾಶ ಹೇಳಿದ್ದೀವಿ ಹಂಡ್ರೆಡ್ ಪರ್ಸೆಂಟು ನಾವೆಲ್ಲ ಕರೆಸಿ ಎಲ್ರಿಗೂ ಕೂಡ ಅವ್ರನ್ನ ಎಲ್ಲ ತೇರು ಕಟ್ಟೋ ಒಂದು ಊರಿನ ಗ್ರಾಮಸ್ಥರ ಮುಖ ಹಿರಿಯರನ್ನೆಲ್ಲ ಕರೆಸಿಬಿಟ್ಟು ಎಲ್ಲರ ಸಮ್ಮುಖದಲ್ಲಿ ಈಗ ಸೇಫ್ಟಿ ಮುಖ್ಯ ಆ ವಿಚಾರವಾಗಿ ನೋಡಿ ಯಾವುದೇ ಕೂಡ ತೊಂದರೆ ಆಗಬಾರ್ದು ಯಾರು ಕೂಡ ಅಂತ ಹೇಳಿಬಿಟ್ಟು ಅವ್ರಿಗೆ ನಾವು ತಿಳಿಸಿದ್ದೀವಿ ಪ್ಲಾಸ್ಟಿಕ್ ನಿಷೇಧವನ್ನು ಮಾಡಿದ್ದೀರಿ ಅದೇ ರೀತಿಯಿಂದ ನೈರ್ಮಲ್ಯವನ್ನು ಕಾಪಾಡಲಿಕ್ಕೆ ನಾವು ಸುಮಾರು ಒಂದು ಮೊಬೈಲ್ ಟಾಯ್ಲೆಟ್ಗಳನ್ನ ಸುಮಾರು ಒಂದು ಆರು ಕಡೆ ವ್ಯವಸ್ಥೆಯನ್ನು ಮಾಡಿದ್ದೀವಿ ನಾವು ಇಲ್ಲ ಅಂಗಡಿಗಳಿಗೆಲ್ಲ ವ್ಯವಸ್ಥಿತವಾಗಿ ನಾವು ಏನಾಗ್ತದೆ ಸಹಜವಾಗಿ ಎಲ್ಲ ಬಂದಾಗ ಎಲ್ಲ ಏನಾಗ್ತದೆ ದಿನೇ ದಿನೇ ಜನ ಭಕ್ತರು ಜಾಸ್ತಿ ಆಗ್ತಾಯಿದ್ದಾರೆ ಮತ್ತು ಅದೇ ರೀತಿ ವ್ಯಾಪಾರಸ್ಥರು ಕೂಡ ಬರ್ತದೆ ಯಾಕಂತ ಹೇಳಿದ್ರೆ ಈಗ ನಾವು ಈ ಜಾತ್ರೆ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಎಲ್ಲರೂ ಬದುಕಬೇಕು ಎಲ್ಲರೂ ಬದುಕ್ಬೇಕು ಅಂಗಡಿ ವ್ಯಾಪಾರಿಗಳು ಬದುಕಬೇಕು ಮಧ್ಯಮ ಬರಬೇಕು ನೀವು ಮನೆ ಸಹಜ ನೋಡಿದ್ದೀರಿ ಈ ಕುಂಭ ಮಹಾಕುಂಭ ನಡೀತಾನೆ ಅಲ್ಲಿ ನಾನು ಕೂಡ ಹೋಗಿದ್ದೆ ಹೋದಾಗ ಸಹಜವಾಗಿ ಏನೆಲ್ಲ ಭಕ್ತರಿಗೆ ಏನಾಗ್ತದೆ ವ್ಯವಸ್ಥೆಗಳು ಇಷ್ಟೆಲ್ಲ ಮಾಡೋಕಾಗುತ್ತೆ ಅವರ ನಂಬಿಕೆ ಈ ಒಂದು ಜಾತ್ರೆಗಳು ಇವೆಲ್ಲ ನಡೆಯೋದು ಏನಪ್ಪ ಅಂತ ಎಲ್ಲ ಒಂದು ಕಡೆ ಸೇರಿದಾಗ ನಮ್ಮಲ್ಲಿರೋದು ಎಲ್ರಿಗೂ ವಂಚಲಿ ಅನ್ನೋ ಉದ್ದೇಶದಿಂದ ಈ ಜಾತ್ರೆ ಕಾರ್ಯ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿರೋದು ಈ ಬಾರಿ ಮಾನ್ಯ ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಮುಜರಾಯಿ ಸಚಿವರಾದಂಥ ರಾಮನಗಡಿ ಸಾಹೇಬರು ಮತ್ತು ಸ್ಥಳೀಯ ಸಂಸದಂಥ ಮನ್ಯ್ ಸರ್ ಅವರು ಮತ್ತು ಸ್ಥಳೀಯ ನಮ್ಮ ಜನಪ್ರಿಯ ಶಾಸಕ ಶಿವಣ್ಣವರು ಮಾಜಿ ಸಂಸದಂಥ ಡಿ ಕೆ ಸುರೇಶ್ನವರು ಮಾಜಿ ಮಂತ್ರಿಗಳಾದಂಥ ಎ ನಾನಸಮಿ ಅವರು ಸ್ಥಳೀಯ ವಿಧಾನ ಪರಿಷತ್ ಸದಸ್ಯರುಗಳು ಸ್ಥಳೀಯ ಎಲ್ಲ ಜನಪ್ರತಿನಿಧಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ನಮ್ಮ ಮದುವರಮ್ಮ ದೇವ ದೇವಸ್ಥಾನ ಸಮಿತಿ ಅಧ್ಯಕ್ಷರಾದಂಥ ಅವರು ನಮ್ಮ ಮದ್ದುರಮ್ಮ ದೇವಿ ಜಾತ್ರೆಯ ವಿಶೇಷತೆಗಳನ್ನು ವಿವರವಾಗಿ ನಿಮ್ಮ ಮುಂದೆ ತಿಳಿಸಿದ್ದಾರೆ ಅದೇ ರೀತಿ ಏನು ಆ ಕಾಲದಿಂದನೂ ಏನು ಮಧುರಮ್ಮನ ಜಾತ್ರೆ ನಡೀತಾ ಇತ್ತು ಈ ವರ್ಷವೂ ಅದೇ ರೀತಿ ಮಧುರಮ್ಮನ ಜಾತ್ರೆ ನೆರವೇರಲಿದ್ದು ಏನು ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಏನೇನು ಕಾರ್ಯಕ್ರಮಗಳು ಯಾವ್ಯಾವ ರೀತಿ ಭಕ್ತಾದಿಗಳ ಒಂದು ವ್ಯವಸ್ಥೆಗಳು ಅನ್ನೋದ್ರ ಬಗ್ಗೆ ನಮ್ಮ ಪಾಪಣ್ಣವರೀಗ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ ಇಪ್ಪತ್ತ ಒಂದರಂದು ಶ್ರೀ ಮಧುರಮ್ಮ ದೇವಿಯ ದೀಪೋತ್ಸವಗಳಿರುತ್ತೆ ಇಪ್ಪತ್ತ ಎರಡರಂದು ತೇರುಗಳ ಆಗಮನ ಮೂರರಂದು ಪಲ್ಲಕ್ಕಿ ಉತ್ಸವ ಮತ್ತು ಧರ್ಮರಾಯ ಸ್ವಾಮಿ ಕರ್ಗ ಮಹೋತ್ಸವ ಇರುತ್ತೆ ಆಮೇಲೆ ಮಂಗಳವಾರ ದಿನ ಕೇರುಗಳ ನಿರ್ಗಮನ ಅಲ್ಲಿಗೆ ಮಧುರಮ್ಮ ದೇವಿ ಜಾತ್ರೆಯ ಅಂತ್ಯವಾಗುತ್ತೆ ಏನು ಈ ಮಧುರಮ್ಮ ದೇವಿ ಜಾತ್ರೆಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸಾರ್ವಜನಿಕವಾಗಿ ಏನು ಜನ ಜನಗಳ ಮೂಲಭೂತ ಸೌಕರ್ಯಗಳಿಗೆ ಕುಡಿಯೋ ನೀರಿನಾಗಿರ್ಬೋದು ಸ್ವಚ್ಛತೆಯಿಂದ ಇರ್ಬೋದು ಆಮೇಲೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ನೈರ್ಮಲ್ಯ ವ್ಯವಸ್ಥೆಗಳು ಪಂಚಾಯತಿ ಕಡೆಯಿಂದ ಏನು ವ್ಯವಸ್ಥೆಗಳಾಗ ಆಗ್ತಾ ಇದ್ದಾವೋ ಅದನ್ನು ಪಂಚಾಯತಿ ಜವಾಬ್ದಾರಿ ವಹಿಸ್ಕೊಳ್ತಾ ಇದೆ ಹಾಗೂ ಮದೂರಮ್ಮ ದೇವಿ ಸಮಿತಿ ಕಡೆಯಿಂದ ಏನು ಎಲ್ಲ ಜವಾಬ್ದಾರಿಗಳು ವಹಿಸ್ಕೋಬೇಕು ಸಮಿತಿ ವಹಿಸ್ಕೊಳ್ತಾ ಇದೆ ಹಾಗೂ ಮುಜರಾಯಿ ಇಲಾಖೆಯಿಂದ ಏನೆಲ್ಲ ವ್ಯವಸ್ಥೆಗಳು ಮಾಡಬೇಕೋ ಅದು ಮುಜರಾಯಿ ಇಲಾಖೆ ಮಾಡ್ತಾಯಿದೆ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಈಗ ಪೊಲೀಸ್ ಇಲಾಖಾ ವತಿಯಿಂದ ಏನು ಜನಗಳ ಒಂದು ಹಿತದೃಷ್ಟಿಯಿಂದ ಏನು ಕಾನೂನು ಸುವ್ಯವಸ್ಥೆಯಲ್ಲಿ ಅಹಿತಕರ ಘಟನೆಗಳು ನಡೆಯದ ನಡೆಯದ ರೀತಿಯಲ್ಲಿ ಏನು ಎಲ್ಲ ಭದ್ರತೆಗಳು ಬೇಕೋ ಎಲ್ಲ ರೀತಿ ಭದ್ರತೆಗಳನ್ನು ಇದೆ ಅದೇ ರೀತಿ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಜಾತ್ರೆಯಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಒಬ್ಬ ವೈದ್ಯಾಧಿಕಾರಿಗಳು ಎಲ್ಲನೂ ಎಲ್ಲ ಯವಸ್ಪೂರ್ವವಾಗಿ ಈ ಬಾರಿ ಜಾತ್ರೆ ನೆರವೇರಲಿದೆ ಯಾವುದೇ ವಿಧವಾದಂಥ ಒಂದು ಸಾರ್ವಜನಿಕ ರೀತಿಯಲ್ಲಿ ಯಾವುದು ಒಂದು ಲೋಪದೋಷಗಳು ಆಗದಿದ್ದ ಆಗದ ರೀತಿಯಲ್ಲಿ ನಮ್ಮ ಉಸ್ಕೂರಿನ ಎಲ್ಲ ಮುಖಂಡರುಗಳು ಎಲ್ಲ ಪಕ್ಷ ಭೇದ ಮರೆತು ಎಲ್ಲರೂ ಈ ಜಾತ್ರೆಯನ್ನು ಒಟ್ಟಾಗಿ ಸೇರಿ ಜಾತ್ರೆ ಮದ್ದುರಮ್ಮ ಜಾತ್ರೆಯನ್ನು ನೆರವೇರಿಸಿ ನೆರವೇರಿಸಿ ಮದ್ದುರಮ್ಮ ದೇವಿ ಜಾತ್ರೆಯಿಂದ ಎಲ್ಲ ಭಕ್ತಾದಿಗಳಿಗೆ ಮತ್ತು ಎಲ್ಲ ನಮ್ಮ ಗ್ರಾಮಸ್ಥರಿಗೆ ನಮ್ಮ ಉಸ್ಕೂರಿಗೆ ಇಡೀ ಮದ್ದುರಮ್ಮ ದೇವಿಯ ಭಕ್ತಾದಿಗಳು ಎಲ್ಲೆಲ್ಲಿ ಯಾರ್ಯಾರು ಬಂದು ಈ ಮದ್ದುರಮ್ಮ ದೇವಿಯಲ್ಲಿ ಅರಕೆಯನ್ನು ಹೊತ್ಕೊತಾರೋ ಅವ್ರಿಗೆಲ್ಲರೂ ಮದ್ದುರಮ್ಮ ದೇವಿ ಒಳ್ಳೇದು ಮಾಡಲಿ ಒಳ್ಳೇದಾಗಲಿ ನಮ್ಮೆಲ್ಲರಿಗೂ ಒಳ್ಳೇದಾಗಲಿ ಇಡೀ ನಮ್ಮ ಮದ್ದುರಮ್ಮ ದೇವಿ ಜಾತ್ರೆಗೆ ಸಂಬಂಧಪಟ್ಟಂಗೆ ಎಲ್ಲರಿಗೂ ಒಳ್ಳೆಯದಾಗಿ ಶುಭ ಸಿಗಲಿ ಅಂತ ನಾನು ಆರೈಕೆ ಈ ದಿನ ಈ ಒಂದು ಸ್ಪೀಟನ್ನು ಇಟ್ಕೊಂಡಿದ್ದಾರೆ ನಮ್ಮ ಮಧುರಮ್ಮ ದೇವಿಯ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ನಮ್ಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಸಮ್ಮುಖದಲ್ಲಿ ಎಲ್ಲ ನಮ್ಮ ಗ್ರಾಮ ಗ್ರಾಮಸ್ಥರು ಹಿರಿಯರೆಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ ಮಧುರಮ್ಮನವರ ಒಂದು ಜಾತ್ರೆಯ ವಿಶೇಷತೆಯನ್ನು ಎಲ್ಲ ಈಗ ನಮ್ಮ ಸ್ನೇಹಿತರಿಬ್ಬರು ಹೇಳಿದ್ದಾರೆ ಮೇನ್ ಇಪ್ಪತ್ತೊಂದನೇ ತಾರೀಕು ನಮ್ಮ ಜಾತ್ರೆ ಪ್ರಾರಂಭ ಆಗ್ತದೆ ಇಪ್ಪತ್ತೊಂದನೇ ತಾರೀಕು ನಮ್ಮ ಸುತ್ತಮುತ್ತಿನ ಹಳ್ಳಿ ಜನಗಳೆಲ್ಲ ದೀಪೋತ್ಸವವನ್ನು ಬೆಳಗ್ಗೆಯಿಂದನೇ ಆಚರಣೆ ಮಾಡ್ತಾರೆ ಆವತ್ತಿನ ಬೆಳಿಗ್ಗೆ ನಮ್ಮೂರಿನ ದೀಪೋತ್ಸವ ಬೆಳಗ್ಗೆ ಬಂದು ಇಲ್ಲಿ ಮುದ್ರಮ್ಮನ ದೇವಸ್ಥಾನಕ್ಕೆ ಬರ್ತಾರೆ ಆಮೇಲೆ ಇಪ್ಪತ್ತ ಎರಡನೇ ತಾರೀಕು ಈ ಸುತ್ತಮುತ್ತಿನ ಗ್ರಾಮಗಳಿಂದ ನಮಗೆ ತೀರಗಳ ಆಗಮನ ಆಗ್ತದೆ ಈ ಮುಂಚೆ ನಮಗೆ ರೈಲ್ವೆ ಟ್ರ್ಯಾಕ್ ಬರೋದಕ್ಕೆ ಮುಂಚೆ ಒಂದು ಇನ್ನೂ ನಾಲ್ಕು ರಥಗಳು ನಮಗೆ ಬರ್ತಾಯಿತ್ತು ಈಗ ಅದು ಅಡ್ಚಣೆಯಿಂದ ಬರ್ತಾರೆ ಅವ್ರು ಬಂದು ಪಾಪ ರೈಲ್ವೆ ಟ್ರ್ಯಾಕಿಂದ ಆ ಕಡೆಯೇ ನಿಲ್ಲಿಸ್ತಾರೆ ಅದು ಅವ್ರಿಗೂ ಪಾಪ ಬೇಸರ ಇಲ್ಲಿ ತನಕ ಬಂದಿದ್ದೀವಿ ನಾವು ಅಮ್ಮನ್ನ ಒಂದು ಸನ್ನಿಧಿಗೆ ಬರಲಿಲ್ಲ ಅನ್ನೋದು ಆ ಬರೋ ವರ್ಷಕ್ಕೆ ಅವ್ರಿಗೆ ಒಂದು ದಾರಿ ಕೊಟ್ಟು ಇಲ್ಲಿ ಆ ಅಮ್ಮನ ಸನ್ನಿಧಿಗೆ ಬರೋ ಥರ ಮಾಡಲಿ ಅಂತ ನಾವು ನಾವು ಅಮ್ಮನ ಹತ್ರ ಒಂದು ಅವ್ರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ ಆಮೇಲೆ ಇಪ್ಪತ್ತ ಮೂರನೇ ತಾರೀಕು ಇಲ್ಲಿ ನಮ್ಮ ಮುದ್ರಮ್ಮನವರ ಸುತ್ತಮುತ್ತಿನ ಹಳ್ಳಿ ಹಳ್ಳಿಯಿಂದ ಒಂದು ಐವತ್ತು ಪಲಕಿಗಳು ಬರ್ತದೆ ನೈಟು ನಮ್ಮ ಧರ್ಮಾಲಯ ಸ ಕುಲಸ್ಥರದ ಕರ್ಗವನ್ನು ಆಚರಣೆ ಮಾಡ್ತಾರೆ ಹಾಗೆ ನಮ್ಮ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯಿಂದ ಇದು ಯಾರ್ಯಾರು ನಮ್ಮ ಇಲ್ಲಿ ಬರ್ತಾರೋ ಎಲ್ಲರಿಗೂ ಊಟದ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಮತ್ತು ಆರೋಗ್ಯದ ಇದು ಹಿತ ದೃಷ್ಟಿಯಿಂದ ಎಲ್ಲ ವ್ಯವಸ್ಥೆಯನ್ನು ನಮ್ಮ ಅಭಿವೃದ್ಧಿ ಸಂಸ್ಥೆಯ ಸಮಿತಿಯಿಂದ ಮಾಡಿಕೊಂಡಿದ್ದಾರೆ ಹಾಗೆ ಈಗ ಪೊಲೀಸ್ ಇಲಾಖೆಯಿಂದ ನಮ್ಮ ಜಾತ್ರೆಯಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ಆಗಬಾರ್ದು ಅಂತ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಸಿ ಸಿ ಟಿ ವಿಗಳನ್ನು ಅಳವಡಿಸ ಅಳವಡಿಕೆ ಮಾಡ್ತಾ ಇದ್ದಾರೆ ಅದಕ್ಕೆ ಯಾವುದೇ ಒಂದು ಜನಗಳಿಗೆ ಯಾವುದೇ ಒಂದು ತೊಂದರೆ ಆಗದಿರ ಇರಲಿ ಅಂತ ಅವರನ್ನು ತುಂಬ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇದ್ದಾರೆ ಅದ ಈಗ ಈ ನಮ್ಮ ಆನೇಕಲ್ ತಾಲೂಕಿನಿಂದ ಸುತ್ತಮುತ್ತ ಬೆಂಗಳೂರಿಂದ ಎಲ್ಲ ಬರೋ ಅಮ್ಮನ ಸೇವೆ ಮಾಡೋಕ್ಕೆ ಬರ್ತಾಯಿರೋ ಎಲ್ಲ ಇವರಿಗೆ ಭಕ್ತಾದಿಯರಿಗೆಲ್ಲ ಮದರಮ್ಮನವರು ಒಳ್ಳೆ ಬುದ್ಧಿ ಕೊಟ್ಟು ಯಾರಿಗೆ ಒಂದು ಐದಕರ ಘಟನೆ ಆಗದೆ ಹಾಗೆ ಒಂದು ಅಮ್ಮನ ಜಾತ್ರೆಯನ್ನು ಚೆನ್ನಾಗಿ ವಿಜ್ ವಿಜೃಂಭಣೆ ಮಾಡಬೇಕಾಗಿ ಎಲ್ಲರಲ್ಲಿ ವಿನಂತಿ